ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಶರಾವತಿಗೆ ಮತ್ತೆ ದೃಷ್ಟಿ ಮೇಲೆ ತಾಳಿ ಮೇಲೇ ಕಣ್ಣು ಬಿದ್ದಿರುತ್ತೆ. ಯಾಕಂತಂದರೆ ಅವರು ಎರಡು ತಾಳಿ ಹಾಕಿರೋದ್ರಿಂದ ಅದು ಕಣ್ಣು ಅಲ್ಲೇ ಹೋಗ್ತಾ ಇರುತ್ತೆ. ದತ್ತನಿಗೆ ಹೇಳ್ತಾಳೆ ಶರಾವತಿ, ಏನಕ್ಕೆ ಎರಡೆರಡು ತಾಳಿ ಹಾಕಿದೀಯ, ಒಂದು ತಾಳಿನ ತೆಗೆದ್ಬಿಡು ದತ್ತ ಅಂತ ಹೇಳ್ತಾಳೆ. ಇಲ್ಲ, ಅವರಮ್ಮ ಇಷ್ಟಪಟ್ಟು ಕಷ್ಟಪಟ್ಟು ತಂದು ತಾಳಿ ಹಾಕಿದ್ದಾರೆ, ಪಾಪ ಇರಲಿ ಬಿಡು ಅಂಥೇಳಿ ದತ್ತ ಹೇಳ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ದೃಷ್ಟಿಗೆ ತುಂಬಾ ಖುಷಿ ಆಗುತ್ತೆ. ಏನೋ ಒಂದೊಂದು ಕಡೆ ಪದ್ಧತಿ ಇರ್ಬೋದು, ಎರಡೆರಡು ತಾಳಿ ಹಾಕೋದ್ರಿಂದ ಹಾಕ್ಕೊಳ್ಳೋರು ಇಷ್ಟ ಅಲ್ವಾ, ಹಾಕ್ಕೊಳ್ಳಿ ಬಿಡು, ಅವರು ಇಷ್ಟ ಆದರೆ ಹಾಕ್ಕೊಳ್ಳೋಲ್ರಕ್ಕ ಅಂತ ಹೇಳಿಬಿಟ್ಟು ದತ್ತ ಹೇಳ್ತಾ ಇರ್ತಾನೆ. ದೃಷ್ಟಿ ಮಾತ್ರ ಅದನ್ನು ಕೇಳಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ದತ್ತನಿಗೆ ಕೂಡ ಹೇಳ್ತಾರೆ, ತುಂಬ thanks ರೀ ಅಂತ. ಏ ಯಜಮಾನ್ತಿ, ಒಂದೊಂದು ಸಡಿ ಒಂದು ಕಡೆ ಎಲ್ಲ ಎರಡೆರಡು ತಾಳಿ ಹಾಕೊಳ್ಳೋ ಪದ್ಧತಿ ಇದೆ ಬಿಡು, ನೀ ತೆಗಿಯಕ್ಕೆ ಹೋಗಬೇಡ, ನಿಮ್ಮಮ್ಮ ಇಷ್ಟಪಟ್ಟು ತಾಳಿ ಕೊಡಿಸಿದಾರಲ್ವಾ ಅಂತೇಳ್ಬಿಟ್ಟು ದತ್ತ ಹೇಳ್ತಾ ಇರ್ತಾನೆ. ತುಂಬ ಒಳ್ಳೆಯವರು ಕಣ್ರಿ ನೀವು ಅಂತೇಳ್ಬಿಟ್ಟು ದೃಷ್ಟಿ ಹೇಳ್ತಾ ಇರ್ತಾರೆ. ನೋಡೋಣ, ಫುಲ್ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.